ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತಿನ ಫುಡ್ ವ್ಲಾಗ್ನಲ್ಲಿ ಒಂದು ವೆರೈಟಿಯ ಪರಾಠ ಮಾಡೋದು ತೋರಿಸ್ತಾ ಇದ್ದೀನಿ. ಇದು ಪನೀರ್ ಪರಾಠ. ಪನ್ನೀರ್ ತುಂಬಿಸಿ ಅದರೊಳಗಡೆ ತುಂಬಿಸಿ ಮಾಡುವಂಥ ಪರಾಠ ತುಂಬ ರುಚಿಯಾಗಿರುತ್ತೆ. ಉತ್ತರ ಭಾರತದ ಅಡುಗೆ ಇದು, ವಿಶೇಷವಾಗಿ ಪಂಜಾಬಿಗಳು ಮಾಡುವಂಥದ್ದು. ಪಂಜಾಬಿಗಳಲ್ಲಿ ಬೇರೆ ಬೇರೆ ವಿಧದ ಪರಾಠಗಳನ್ನು ಮಾಡ್ತಾರೆ. ಅದರಲ್ಲಿ ಪನೀರ್ ಪರಾಠನೂ ಒಂದು. ಪನೀರ್ ಪರಾಠ ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಪನ್ನೀರ್ ಅಲ್ವಾ. ಇದನ್ನು ಮೊಸರು ಜೊತೆಯಲ್ಲಿ ತಿಂತಾರೆ, ಮತ್ತು ಬೇರೆ ಏನಾದರೂ ಸಬ್ಜಿಗಳಿದ್ದರೆ ಅದರಲ್ಲಿ ತಿಂತಾರೆ. ತುಂಬ ರುಚಿಕರವಾದಂಥ ಒಂದು ಪರಾಠ, ಮಾಡೋದು ಸುಲಭ ಆಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ನಾನು ಚಪಾತಿಗೆ ಹಿಟ್ಟು, ಅಂದರೆ ಪರಾಠ ಮಾಡೋಕ್ಕೆ ಚಪಾತಿ ಹಿಟ್ಟು ಬೇಕಲ್ವ, ಗೋಧಿ ಹಿಟ್ಟು, ಅದು ತಯಾರಿಸ್ತಾ ಇದ್ದೀನಿ. 3 ಕಪ್ ಗೋಧಿ ಹಿಟ್ಟು ಹಾಕಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಕಲಿಸ್ತಾ ಇದ್ದೀನಿ. ಒಂದೇ ಸರಿಗೆ ನೀರು ಹಾಕಬಾರ್ದು, ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಕೋಬೇಕು. ಹೆಚ್ಚು ಗಟ್ಟಿ ಕಲಸಬಾರ್ದು, ಸ್ವಲ್ಪ ಮೆತ್ತಗೆ ಇರೋ ಥರನೇ ಕಲಿಸ್ಬೇಕು. ಮತ್ತು ನೀವು ಅಳತೆ ಮಾಡಿ ಹಾಕೋದಾದರೆ ಡಬಲ್ ನೀರು ಹಾಕ್ಕೋಬೇಕು ಹಿಟ್ಟಿಗಿಂತ. ಈಗ 2 ಗ್ಲಾಸು ನೀರು, 2 ಕಪ್ಪು ಹಿಟ್ಟು ಹಾಕಿದರೆ 4 ಕಪ್ಪು ನೀರು, 3 ಕಪ್ ಹಿಟ್ಟು ಹಾಕಿದರೆ 6 ಕಪ್ ನೀರು, ಈ ಥರ ಹಾಕಿಬಿಟ್ಟು ಚೆನ್ನಾಗಿ ಕಲಸಿ ನಾದಿ ಇಟ್ಕೋಬೇಕು. ಅದು ಸ್ವಲ್ಪ ಅಂದರೆ ಈ ಥರ ಮೆತ್ತಗೆ ಮೆತ್ತಗೆ ಇರಬೇಕು, ತುಂಬ ಗಟ್ಟಿ ಇರಬಾರ್ದು, ಸ್ವಲ್ಪ ಮೆತ್ತಗೆನೇ ಇದ್ದರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ದಪ್ಪ ಗಟ್ಟಿ ಆಗುತ್ತೆ ಪರಾಠ. ಮುಚ್ಚಿ ಒಂದು ಅರ್ಧ ಗಂಟೆ ಇಡಬೇಕು, ಇಲ್ಲಾಂದರೆ ಚೆನ್ನಾಗಿ ಆಗಲ್ಲ. ಅದಕ್ಕೆ ಫಸ್ಟೇ ಹಿಟ್ಟು ಕಲಸಿರೋದು ನಾನು. ನಾವು ಇದನ್ನೆಲ್ಲ ತಯಾರು ಮಾಡಿದಾಗ ಹಿಟ್ಟು ರೆಡಿಯಾಗಿರುತ್ತೆ. ಈಗ ನಾನು ಪನ್ನೀರು ಒಂದು 200 ಗ್ರಾಮ್ ತೊಗೊಂಡಿದ್ದೀನಿ. ಅದನ್ನು ತುರಿಮಣೆಯಲ್ಲಿ ತುರಿತಾ ಇದ್ದೀನಿ. ಈ ಥರ ಗಟ್ಟಿ ಪನ್ನೀರ್ ತೊಗೊಂಡ್ರೆ ಅದನ್ನು ಈ ಥರ ತುರಿದ್ರೆ ಪುಡಿ ಪುಡಿಯಾಗಿರುತ್ತೆ. ನೀವು ಹೆಂಗೂ ಆಗ್ಬೋದು, ಪುಡಿ ಮಾಡ್ಕೋಬೇಕು. ಮನೇಲಿ ಮಾಡಿರೋ ಪನ್ನೀರಾದರೆ ಚೆನ್ನಾಗಿ ಪುಡಿ ಮಾಡಿ ಇಟ್ಟಿರಬೇಕು, ಸಣ್ಣ ಸಣ್ಣ ಪುಡಿಯಾಗಿ. ಇದಾದರೆ ಈ ಥರ ಸ್ಲ್ಯಾಬ್ಗಳು ಹೊರಗಡೆ ಸಿಗುತ್ತಲ್ವ, ಅದನ್ನು ಈ ಥರ ತುರಿದ್ರೆ ತುರಿಯಾಗಿ ಸಿಗತ್ತೆ ನಮಗೆ. ತುರಿದು ಮಾಡ್ಕೋಬೇಕು. ಇದು ತುಂಬಿಸ್ಕೊಳ್ಳೋಕ್ಕೆ ಪರಾಠಕ್ಕೆ ಹಿಟ್ಟು ಮೊದಲೇ ಕಲಸಿ ಇಟ್ಟರೆ ಅದು ಇದೆಲ್ಲ ಮಾಡುವಾಗ ಅದು ರೆಡಿಯಾಗಿರುತ್ತೆ. ಅದು ಮೆತ್ತಗೆ ಆಗಬೇಕು, ಅಂದರೆ ಸ್ವಲ್ಪ ನೀರು ಎಳ್ಕೋಬೇಕು, ಒಂದು ಅರ್ಧ ಗಂಟೆ ಆದರೂ ಬಿಡಬೇಕು ಅಟ್ಲೀಸ್ಟ್. ಯಾವುದೇ ಚಪಾತಿ ಮಾಡುವಾಗಾದರೂ ಕೂಡಲೇ ಕೂಡಲೇ ಮಾಡಿದರೆ ಚೆನ್ನಾಗಿರಲ್ಲ. ಈ ಥರ ಚೆನ್ನಾಗಿ ತುರಿಬೇಕು, ತುರಿಮಣೆಯಲ್ಲಿ ಮೀಡಿಯಮ್ ಇದರಲ್ಲೇ ತುರಿದ್ರೂ ಸಾಕು. ನೀವು ಮನೆಯಲ್ಲೇ ಮಾಡಿದ ಪನ್ನೀರಾದರೆ ಅದನ್ನು ಕೈಯಲ್ಲಿ ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ, ಅಥವಾ ಈ ಥರ ನಿಮಗೆ ತುರಿಯೋ ಥರ ಇದ್ದರೆ, ಅದು ಸ್ವಲ್ಪ ಗಟ್ಟಿ ಇದ್ದರೆ ತುರಿದ್ಕೊಳ್ಳಿ. ತುರಿದ್ರೆ ಚೆನ್ನಾಗಿರತ್ತೆ ಅದು ಮಿಕ್ಸ್ ಮಾಡಿಕೊಂಡು ಸೇರಿಸ್ಕೊಳ್ಳೋಕ್ಕೆ. ಚಪಾತಿ ಒಳಗೆ ತುಂಬಿಸ್ಬಿಟ್ಟು ಲಟ್ಟಿಸೋದು. ನೋಡಿ, ಈ ಥರ ಪುಡಿ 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 ಆಗಿರತ್ತೆ, ಅದು ಪುಡಿ ಇರತ್ತೆ, ಮುದ್ದೆ ಆಗಲ್ಲ. ಇದನ್ನು ಮಿಕ್ಸ್ ಮಸಾಲೆಗಳೆಲ್ಲ ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಚಪಾತಿಲಿ ತುಂಬಿಸ್ಕೊಳ್ಳೋದು. ಫಸ್ಟು ಹಸಿಮೆಣಸಿನ್ಕಾಯಿ ಹೆಚ್ಚುತ್ತಾ ಇದ್ದೀನಿ ನಾನು ಇದರಲ್ಲಿ. ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ ಹಸಿಮೆಣಸಿನ್ಕಾಯಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ ನೀವು, 2ರಿಂದ 3 ಎಷ್ಟು ಬೇಕೋ ಅಷ್ಟು ತಗೋಬೋದು. ನಾನಿಲ್ಲಿ 2 ಸೇರಿಸ್ಕೊಳ್ತಾ ಇದ್ದೀನಿ, ನೀವು ಹೆಚ್ಚು ಬೇಕು ಅಂದರೆ ಹೆಚ್ಚು ಸೇರಿಸ್ಕೋಬೋದು.
ಈ ಥರ ಬೇರೆ ಬೇರೆ ಮಸಾಲೆಗಳನ್ನು ಹಾಕ್ಕೊಂಡು ಮಾಡ್ಕೋಬೇಕಾಗತ್ತೆ. ಮಸಾಲೆ ಇಲ್ಲದೆ ಚೆನ್ನಾಗಿ ಆಗಲ್ಲ. 2 ಹಸಿಮೆಣಸಿನ್ಕಾಯಿ ಆದಮೇಲೆ 1 ಇಂಚಿನಷ್ಟು ಶುಂಠಿನೂ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಅದಕ್ಕೆ ಸಹ ಹಾಕ್ಕೊಂಡು ಇಟ್ಟಿರ್ತೀನಿ. ಇನ್ನೀಗ ಒಣ ಮಸಾಲೆಗಳನ್ನು ಹಾಕೋಬೋದು. ಇದಕ್ಕೆ ನೀವು ಕೊತ್ತಂಬರಿ ಸೊಪ್ಪು ಕೂಡ ಹೆಚ್ಚು ಹಾಕೋಬೋದು. ನಾನು ಹಾಕಲಿಲ್ಲ ಇಲ್ಲಿ ಅಷ್ಟೇ. ನೀವು ಬೇಕು ಅಂದರೆ ಅದನ್ನು ಹಾಕೋಬೋದು, ಚೆನ್ನಾಗಿರುತ್ತೆ ಕೊತ್ತಂಬರಿ ಸೊಪ್ಪು ಹಾಕಿದರೆ. ನಾನು ಹಾಕಿಲ್ಲ, ನೀವು ಹಾಕೋಬೋದು, ಅದೊಂದು ಆಪ್ಷನಲ್ಲು. ಕರಿಬೇವು ಚೆನ್ನಾಗಿರಲ್ಲ, ಯಾಕಂದರೆ ಗರಂ ಮಸಾಲೆ ಎಲ್ಲ ಹಾಕ್ತೀವಿ ಇದಕ್ಕೆ. ಅದನ್ನು ಕೊತ್ತಂಬರಿ ಸೊಪ್ಪು ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚದಷ್ಟು ಉಪ್ಪು ಹಾಕಿದ್ದೀನಿ. ಒಂದು ಸ್ವಲ್ಪ ಖಾರ ಪುಡಿ ಹಾಕಿದ್ದೀನಿ. ಬೇಕು ಅಂದರೆ ನೀವು ಹಸಿಮೆಣಸಲ್ಲೇ ಹೆಚ್ಚು ಖಾರ ಮಾಡೋದಾದ್ರೂ ಮಾಡ್ಬೋದು, ಸ್ವಲ್ಪ ಖಾರ ಪುಡಿನೂ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ, 1 ಚಮಚದಷ್ಟು ಜೀರಿಗೆ ಪುಡಿ, ಮತ್ತು 1 ಚಮಚದಷ್ಟು ಕೊತ್ತಂಬರಿ ಪುಡಿ, ಆಮೇಲೆ 1ರಿಂದ 1.5 ಚಮಚದಷ್ಟು ಗರಂ ಮಸಾಲೆ ಪುಡಿ. ಇದೆಲ್ಲ ಸ್ಟ್ರಾಂಗ್ ಆಗಿರಬೇಕು ಎಲ್ಲ ಪುಡಿಗಳು. ಖಾರ ಎಲ್ಲ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ, ಹಸಿಮೆಣಸು ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಪನ್ನೀರು ಸಪ್ಪಗಿರುತ್ತಲ್ವ, ಅದಕ್ಕೆ ಯಾವುದೇ ರುಚಿ ಇರಲ್ಲ. ಅದಕ್ಕೆ ಈ ಮಸಾಲೆಗಳನ್ನು ಸೇರಿಸ್ಕೋಬೇಕು. ಎಷ್ಟೇ ಸ್ಟ್ರಾಂಗ್ ಮಾಡಿದರೂ ಅದು ಮಸಾಲೆ ಸಪ್ಪಗೆನೇ ಆಗೋದು. ಅದರಿಂದ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ಕಡಿಮೆ ಹಾಕ್ಕೋಬೇಡಿ ಈ ಮಸಾಲೆಗಳೆಲ್ಲ, ಇಲ್ಲಾಂದರೆ ತುಂಬ ಸಪ್ಪಗೆ ಆಗುತ್ತೆ ಇದು ಪರಾಠ ತಿನ್ನುವಾಗ. ಗೋಧಿ ಹಿಟ್ಟಿಗೆ ಇದು ಪನ್ನೀರೆಲ್ಲ ಎಳ್ಕೊಂಡಿರುತ್ತೆ, ಅದರಲ್ಲಿ ಖಾರ ಎಲ್ಲ ಉಳಿಯಲ್ಲ ಅಷ್ಟು. ಖಾರ ಎಷ್ಟು ಹಾಕಿದರೂ ಕಡಿಮೆನೇ ಅನಿಸೋದು, ಉಪ್ಪು ಖಾರ ಮಸಾಲೆಗಳೆಲ್ಲ ಜಾಸ್ತಿ ಹಾಕ್ಕೊಂಡು ಹಿಟ್ಟಿನ ಇದನ್ನು ಚೆನ್ನಾಗಿ ಬೆರೆಸ್ಕೊಳ್ಳಿ ಕೈಯಲ್ಲಿ. ಫಸ್ಟು ಎಲ್ಲ ಮಿಕ್ಸ್ ಆಗಿರಬೇಕು ಪನ್ನೀರಿಗೆ ಈ ಥರ. ಈಗ ನೋಡಿ ಹಿಟ್ಟು ರೆಡಿಯಾಗಿದೆ. ಹಿಟ್ಟನ್ನು ಇದು ಮಾಡಿ ಅದರ ಒಳಗಡೆ ತುಂಬಿಸ್ಬೇಕು. ನೀವು ಕೈಯಲ್ಲಿ ಹೋಳಿಗೆ ಹಿಟ್ಟಿಗೆ ತುಂಬಿಸ್ದಂಗೆ ತುಂಬಿಸಿದ್ರು ಓಕೆ, ಇಲ್ಲಾಂದರೆ ನಾನು ಈ ಥರ ಮಾಡ್ತೀನಿ. ಇದನ್ನು ಫಸ್ಟು ಗೋಧಿ ಹಿಟ್ಟಲ್ಲಿ ಅದ್ದಿ ರೌಂಡ್ ಮಾಡಿ ಸ್ವಲ್ಪ ಸಣ್ಣ ಚಪಾತಿ ಥರ ಮಾಡ್ತೀನಿ, ಲಟ್ಟಿಸ್ಬಿಟ್ಟು ಈ ಥರ ಸ್ವಲ್ಪ ಲಟ್ಟಿಸ್ಕೊಳ್ಳಿ, ಹೆಚ್ಚು ದೊಡ್ಡಕ್ಕೆಲ್ಲ. ಮತ್ತು ಇದು ದಪ್ಪ ದಪ್ಪನೇ ಮಾಡೋದು, ಸ್ವಲ್ಪ ಜಾಸ್ತಿನೇ ಹಿಟ್ಟು ತಗೊಳ್ಳಿ. ತುಂಬ ತೆಳ್ಳಗೆ ಮಾಡಿದರೆ ಚೆನ್ನಾಗಿ ಆಗಲ್ಲ. ದಪ್ಪ ದಪ್ಪದ ರೊಟ್ಟಿಗಳು ಚಪಾತಿಗಳಾದರೆ ಅಂದರೆ ಪರಾಟಗಳಾದರೆ ಚೆನ್ನಾಗಿರುತ್ತೆ. ಇದಕ್ಕೆ ಈಗ ಈ ಪನ್ನೀರನ್ನು ತುಂಬಿಸ್ಕೊಳ್ತಾ ಇದ್ದೀನಿ, ಅದರ ಒಳಗಡೆ ಹಾಕ್ತಾಯಿದ್ದೀನಿ ಚಪಾತಿ ಒಳಗಡೆ. ಈ ಥರ ಫುಲ್ ಆಗೋಷ್ಟು ಹಾಕ್ಕೊಳ್ಳಿ, ಅದು ಸೈಡ್ವರೆಗೂ ಬರಬೇಕಲ್ವ ಅದಕ್ಕೆ. ಆಮೇಲೆ ಅದನ್ನೇ ಹೀಗೆ ಮಡಿಸ್ಕೊಂಡು ಎಲ್ಲ ಅಲ್ಲಿ ಇಲ್ಲಿ ಕವರ್ ಮಾಡ್ಕೊಳ್ಳಿ. ಆ ಥರ ಸುತ್ತಲೂ ಕವರ್ ಮಾಡ್ಕೊಳ್ಳಿ. ಕವರ್ ಮಾಡಿಕೊಂಡು ಮುದ್ದೆ ಮಾಡ್ಕೊಳ್ಳಿ. ಜಾಸ್ತಿ ಪನ್ನೀರ್ ತುಂಬಿಸಿ ಆಮೇಲೆ ಅದನ್ನು ಸ್ವಲ್ಪ ಅಲ್ಲಿಂದ ಅಲ್ಲಿಗೆ ಹಗೂರಕ್ಕೆ ರೌಂಡ್ ಮಾಡ್ಕೊಳ್ಳಿ. ದಪ್ಪಕ್ಕೆ ಒತ್ತಬಾರ್ದು, ಒತ್ತಿದ್ರೆ ಬಿಟ್ಕೊಳ್ಳುತ್ತೆ. ಆಮೇಲೆ ಗೋಧಿ ಹಿಟ್ಟಲ್ಲಿ ಹೊರಳಾಡಿಸಿ ಲಟ್ಟಿಸ್ಕೊಳ್ಳಿ. ಸ್ವಲ್ಪ ಕೈಯಲ್ಲೇ ಅದನ್ನು ಚಪ್ಪಟೆ ಮಾಡ್ಕೊಳ್ಳಿ.
ನಾನು ಇಲ್ಲಿ ಚಪಾತಿ ಲಟ್ಟಿಸುವಾಗ ಅಡೀಲಿ ಒಂದು ಬಟ್ಟೆ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಗೋಧಿ ಹಿಟ್ಟೆಲ್ಲ ಬಿದ್ದರೆ ಬಟ್ಟೆಗೆ ಬೀಳುತ್ತೆ, ಆಮೇಲೆ ತೆಗೆದು ಹೊರಗಡೆ ಮಾಡಿದರೆ ಝಾಡಿಸೋದು ಸುಲಭ ಆಗುತ್ತೆ. ಇಲ್ಲಾಂದರೆ ನಾವು ಮಾಡ್ದಲ್ಲೆಲ್ಲ ತುಂಬ ಗಲೀಜಾಗತ್ತಲ್ಲ, ಅದಕ್ಕೋಸ್ಕರ ನಾನು ಹೀಗೆ ಮಧ್ಯದಲ್ಲಿ ಕೆಳಗೆ ಒಂದು ಬಟ್ಟೆ ಇಟ್ಕೊಳ್ಳೋದು. ಆವಾಗ ಇದಕ್ಕೆ ಚಪಾತಿ ಮಣೆಗೊಂದು ಗ್ರಿಪ್ ಇದ್ದಂಗೂ ಆಗುತ್ತೆ, ಲಟ್ಸೋದು ಸುಲಭ ಆಗುತ್ತೆ. ಆಮೇಲೆ ಗೋಧಿ ಹಿಟ್ಟಿದ್ದರೆ ಅದೆಲ್ಲ ಕೆಳಗೆ ಬಿದ್ದೋಗುತ್ತೆ, ಬಟ್ಟೆಗೆ ಬೀಳುತ್ತೆ ಅದಕ್ಕೆ. ಈಗ ಹಗೂರ ಕೈಯಲ್ಲಿ ಲಟ್ಟಿಸ್ಕೊಳ್ಳಿ, ಅಂದರೆ ತುಂಬ ಒತ್ತಬಾರ್ದು, ಹಗೂರವಾಗಿ ಲಟ್ಟಿಸ್ಕೋಬೇಕು, ಇಲ್ಲಾಂದರೆ ಅದೆಲ್ಲ ಆಚೆ ಬರುತ್ತೆ. ನೋಡಿಕೊಂಡು ಲಟ್ಟಿಸ್ಕೋಬೇಕು, ಹೆಚ್ಚು ತೆಳ್ಳಗೆ ಮಾಡೋಕ್ಕೆ ಹೋಗಬೇಡಿ, ಅದು ದಪ್ಪ ದಪ್ಪನೇ ಇರೋದು ಚಪಾತಿ. ನೋಡಿ, ಈ ಥರ ಹಗೂರವಾಗಿ ಲಟ್ಟಿಸ್ಕೋಬೇಕು ನೀವು, ಹೆಚ್ಚು ಒತ್ತಕ್ಕೆ ಹೋಗಬಾರ್ದು. ಎಲ್ಲ ಕಡೆಯೂ ಒಂದೇ ರೀತಿ ಬರೋ ಥರ ಲಟ್ಟಿಸ್ಕೊಳ್ಳಿ. ಈಗ ನೋಡಿ, ಎರಡು ಕಡೆಯೂ ಆ ಕಡೆ ಈ ಕಡೆ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಈಗ ಇದನ್ನು ತೆಗೆದಿಟ್ಬಿಟ್ಟು ಇನ್ನೊಂದು ಮಾಡ್ತಾಯಿದ್ದೀನಿ. ಈಗ ನೋಡಿ, ದೊಡ್ಡದಾಗಿ ತಗೊಳ್ಳಿ ಹಿಟ್ಟು. ನೀವು ಮಾಡ್ತಾ ಲಟ್ಟಿಸ್ತಾ ಬೇಯಿಸ್ತಾ ಒಟ್ಟೊಟ್ಟಿಗೇನು ಮಾಡ್ಬೋದು. ಲಟ್ಟಿಸಿ ತುಂಬ ಇಟ್ಕೊಂಡು ಮಾಡಿದರೆ ಅದು ಒಣಗ್ದಂಗೆ ಆಗುತ್ತೆ, ಅದಕ್ಕೆ ಕೂಡಲೇ ಕೂಡಲೇ ಬೇಯಿಸ್ಕೋಬೇಕು. ನಾನಿದು ನಿಮಗೆ ತೋರಿಸೋದಕ್ಕೋಸ್ಕರ ಲಟ್ಟಿಸ್ತಾ ಇದ್ದೀನಿ. ಫಸ್ಟು ರೌಂಡ್ ಮಾಡ್ಕೊಳ್ಳಿ ಕೈಯಲ್ಲಿ ಚಪಾತಿ ಥರ. ಆಮೇಲೆ ಒಂದು ಸಣ್ಣ ಚಪಾತಿ ಥರ ಲಟ್ಟಿಸ್ಕೊಳ್ಳಿ. ಈಗ ಇದಕ್ಕೆ ಈ ಪನ್ನೀರನ್ನು ತುಂಬಿಸ್ಕೊಳ್ಳಿ. ಮಸಾಲೆ ಮಿಕ್ಸ್ ಮಾಡಿದ ಪನ್ನೀರ್ ಇದೆಯಲ್ವ, ಅದನ್ನು ತುಂಬಿಸ್ಕೊಳ್ಳಿ. ಫುಲ್ಲು ಚಪಾತಿಗೆ ಮಿಕ್ಸಾಗಿ ಬರಲಿ. ಆಮೇಲೆ ಅದನ್ನೆಲ್ಲ ಮಧ್ಯೆ ಮಾಡ್ಕೊಂಡು ಸೈಡ್ ಮಾತ್ರ ಬಿಡಬೇಕು, ಸೈಡಲ್ಲಿ ನೀವು ಅದನ್ನು ಸೇರಿಸ್ಕೋಬೇಕು ಅಷ್ಟೆ. ನಿಧಾನವಾಗಿ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಅದು ಬಿದ್ದು ಹೋಗುತ್ತೆ, ಹರಿದು ಹೋಗುತ್ತೆ. ಇದನ್ನೆಲ್ಲ ಮುದ್ದೆ ಮಾಡಿದರೆ ಒಂದು ರೌಂಡ್ ಆಗುತ್ತೆ. ಅದನ್ನು ಮತ್ತೆ ಅಲ್ಲಿಗೆ ಮೆಲ್ಲಗೆ ರೌಂಡ್ ಮಾಡ್ಕೋಬೇಕು ನೀವು, ಹಗೂರವಾಗಿ ಒತ್ತಿದರೆ ಅದರೆಲ್ಲ ಆಚೆ ಬರುತ್ತೆ ಪನ್ನೀರ್ಗಳು. ಕೈಯಲ್ಲೇ ಸ್ವಲ್ಪ ಅದನ್ನು ದೊಡ್ಡ ಮಾಡ್ಕೊಳ್ಳಿ, ಆಮೇಲೆ ಲಟ್ಟಿಸಿರಂತೆ. ಗೋಧಿ ಹಿಟ್ಟು ಹಾಕ್ಕೊಂಡು ಕೈಯಲ್ಲೇ ದೊಡ್ಡ ಮಾಡಿಕೊಂಡು ಆಮೇಲೆ ಲಟ್ಟಿಸ್ಕೋಬೇಕು. ಈಗ ಲಟ್ಟಿಸ್ಕೊಳ್ಳಿ ನೋಡಿ, ಏನಾಗಲ್ಲ, ಅದು ಒಂದೇ ರೀತಿ ಬರುತ್ತೆ ಆವಾಗ. ಈ ಥರ ಎಲ್ಲ ಚಪಾತಿಗಳನ್ನು ಮಾಡ್ಕೋಬೇಕು ನೀವು. ಮಾಡ್ತಾ ಬೇಯಿಸ್ತಾ ಮಾಡೋದು ಒಳ್ಳೆಯದು, ಇಲ್ಲಾಂದರೆ ಅದು ಒಣಗ್ದಂಗೆ ಆಗತ್ತೆ.
ಈಗ ಚಪಾತಿ ಬೇಯಿಸ್ಕೊಳ್ಳೋಣ. ಅದಕ್ಕೆ ಚಪಾತಿ ತವ ಇಟ್ಟಿದ್ದೀನಿ. ಚಪಾತಿ ತವ ಬಿಸಿ ಆದಮೇಲೆ ಇದನ್ನು ಹಾಕ್ತಾಯಿದ್ದೀನಿ. ಈಗ ನಾವು ಪರಾಠ ಮಾಡಿರೋದು ಲಟ್ಸಿರೋದು ಇದೆಯಲ್ವ, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಸೈಡ್ ಆದ ತಕ್ಷಣ ಅದನ್ನು ಆಚೆ ಹಾಕಿ, ಸ್ವಲ್ಪ ಆದರೆ ಸಾಕು ಫಸ್ಟಿಗೆ, ಹೆಚ್ಚಾಗಬೇಕಾಗಿಲ್ಲ. ಅದರ ಮೇಲಿಂದ ಎಣ್ಣೆ ಸವರ್ಬಿಟ್ಟು, ಎಣ್ಣೆ ಅಥವಾ ತುಪ್ಪ ಏನಾದರೂ ಆಗ್ಬೋದು, ನಿಮ್ಮ ಇಷ್ಟ. ತುಪ್ಪ ಹಾಕಿದರೂ ಚೆನ್ನಾಗಿರುತ್ತೆ. ಪಂಜಾಬಿಗಳೆಲ್ಲ ತುಪ್ಪ ಜಾಸ್ತಿ ತಿಂತಾರೆ, ತುಪ್ಪನೇ ಹಾಕೋದು. ಎರಡು ಕಡೆಯೂ ತಿರುವಿ ಎಣ್ಣೆ ಹಾಕಿ ಬೇಯಿಸ್ಕೊಳ್ಳಿ ಅದನ್ನು. ಎಣ್ಣೆನೂ ತುಪ್ಪನೂ ಹಾಕ್ಕೊಂಡು ಮತ್ತು ತಿರುವಿ ಹಾಕಿ ಎರಡು ಸರಿನೂ ಚೆನ್ನಾಗಿ ಬೇಯಬೇಕದು ಎರಡು ಕಡೆಯೂ. ನೋಡಿ, ಎರಡು ಕಡೆಯೂ ಬೇಯಿಸಿ ತುಪ್ಪ ಹಾಕಿ. ನಾನಿಲ್ಲಿ ಎಣ್ಣೆ ಹಾಕಿದ್ದೀನಿ, ನಮ್ಮ ಅಡುಗೆ ಎಣ್ಣೆ ಯಾವಾಗಲೂ ಉಪಯೋಗಿಸೋದು. ಇದನ್ನು ಹಾಟ್ ಕೇಸಲ್ಲಿ ಹಾಕ್ತೀನಿ. ಹಾಟ್ ಕೇಸಲ್ಲಿ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ, ಮೆತ್ತಗಿರುತ್ತೆ. ಇದನ್ನು ಎರಡು ಕಡೆಯೂ ಬೇಯಿಸಿಬಿಟ್ಟು ಅದನ್ನು ಈ ಹಾಟ್ ಕೇಸಲ್ಲಿ ಹಾಕ್ತಾಯಿದ್ದೀನಿ ನೋಡಿ, ಚೆನ್ನಾಗಿರುತ್ತೆ ಇದು. ಈಗ ಮತ್ತೆ ಇನ್ನೊಂದು ಬೇಯಿಸ್ಕೊಳ್ತಾ ಇದ್ದೀನಿ. ಹೆಂಚು ಫಸ್ಟಿಗೆ ತುಂಬಾ ಬಿಸಿ ಆಗಬಾರ್ದು, ಹಾಗಂತ ತುಂಬ ಕಡಿಮೆಯೂ ಇರಬಾರ್ದು. ತುಂಬ ಬಿಸಿ ಆದರೆ ಅಂಟ್ಕೊಳ್ಳುತ್ತೆ. ನೀವು ನಾನ್ ಸ್ಟಿಕ್ಕಲ್ಲಿ ಮಾಡಿದರೆ ಚೆನ್ನಾಗಿ ಬರುತ್ತೆ ಇನ್ನೂ. ಅಂದರೆ ಈಗ ನಿಜವಾಗಿ ಇದ್ದರೆ ಒಳ್ಳೆಯದು ಕಬ್ಬಿಣದ ಹೆಂಚೆ. ನಿಮಗೆ ಅಭ್ಯಾಸ ಇಲ್ಲ ಕಬ್ಬಿಣದ ಹೆಂಚು ಅಂದರೆ ನಾನ್ ಸ್ಟಿಕ್ಕಲ್ಲಿ ಮಾಡ್ಕೋಬೋದು. ಎರಡು ಕಡೆಯೂ ಬೇಯಿಸ್ಕೊಂಡು ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ತಿರುವಿ ಬೇಯಿಸ್ಕೊಳ್ಳಿ. ತುಂಬಾ ರುಚಿಯಾಗಿರುವಂತಹ ಪರಾಠ ಸ್ನೇಹಿತರೆ ಇದು. ಪಂಜಾಬಿಗಳ ಸಾಂಪ್ರದಾಯಿಕ ತಿಂಡಿ ಅಂತ ಹೇಳ್ಬೋದು. ಉತ್ತರ ಭಾರತದವ್ರು ಎಲ್ಲರೂ ಮಾಡ್ತಾರೆ, ಪಂಜಾಬಲ್ಲಿ ಜಾಸ್ತಿ ಮಾಡ್ತಾರೆ ಪರಾಠ. ಅಲ್ಲಿ ಪರಾಠನೇ ಮಾಡೋದು, ವೆರೈಟಿ ಆಗಿರುವಂಥ ಪರಾಠ ಮಾಡೋದು. ನಾನು ತುಂಬ ಪರಾಠಗಳನ್ನು ಮಾಡಿದ್ದೀನಿ ನನ್ನ ಚಾನಲಲ್ಲಿ, ನೀವು ನೋಡಿರ್ಬೋದು. Methi paratha, ಮೂಲಂಗಿ ಪರಾಠ, ಆಲೂ ಪರಾಠ ಎಲ್ಲನೂ ಮಾಡಿದ್ದೀನಿ. ನೀವು ನೋಡಿದರೆ ಅನ್ಕೋತೀನಿ, ಇಲ್ಲಾಂದರೆ ನೋಡಿ ನನ್ನ ಚಾನಲಲ್ಲಿದೆ. ಪರಾಠ ಅಂತ ಸರ್ಚ್ ಮಾಡಿದರೆ ಸಿಗತ್ತೆ ನಿಮಗೆ. ತುಂಬ ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿರುತ್ತೆ ಪರಾಠಗಳು. ನಿಮಗೆ ಬೆಳಗಿನ ತಿಂಡಿಗೆ ಒಂದು ವೆರೈಟಿ ಆಗುತ್ತೆ, ತುಂಬ ಸುಲಭ ಮಾಡೋದನ್ನು. ಇದಕ್ಕೆ ಹೆಚ್ಚು ಕಷ್ಟವೂ ಇಲ್ಲ, ಮಸಾಲೆಗಳು ತುಂಬ ಇಲ್ಲ, ಈರುಳ್ಳಿ ಎಲ್ಲ ಹಾಕಲ್ಲ, ಹಾಗೆ ಇದ್ರೂ ಚೆನ್ನಾಗಿರತ್ತೆ. ಮೊಸರು ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಮೊಸರು ಜೊತೆ ತಿನ್ಬೋದು, ಬೆಳಿಗ್ಗೆ ಒಂದು ತಿಂಡಿಗೆ ವೆರೈಟಿ ಆಗುತ್ತೆ. ಮಾಡಿ ನೋಡಿ ನೀವು. ಮಾಡಿದ ಮೇಲೆ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ ನಿಮ್ಮ ಅಭಿಪ್ರಾಯನ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.